ನಾಪತ್ತೆಯಾಗಿದ್ದ ಮಾಜಿ ಶಾಸಕ ಮೊಯ್ದೀನ್ ಬಾವಾ ಸಹೋದರ ಮುಮ್ತಾಜ್ ಅಲಿ ಮೃತದೇಹ ಪತ್ತೆಯಾಗಿದೆ. ನಿನ್ನೆ ಮುಂಜಾನೆ ಮನೆಯಿಂದ ಹೊರಹೋಗಿದ್ದ ಮುಮ್ತಾಜ್ ಅಲಿ ಅವರ ಕಾರು ಕೂಳೂರಿನ ಸೇತುವೆ ಬಳಿ ಪತ್ತೆಯಾಗಿತ್ತು. ಅಪಘಾತದ ಸ್ಥಿತಿಯಲ್ಲಿ ಕಾರು ಪತ್ತೆಯಾಗಿದ್ದು ಮುಮ್ತಾಜ್ ಅಲಿ ಅವರು ಕಾರಿನಿಂದ ಇಳಿದು ನಾಪತ್ತೆಯಾಗಿದ್ದರು. ಹೀಗಾಗಿ ಸೇತುವೆಯಿಂದ ಫಲ್ಗುಣಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಅನುಮಾನದಲ್ಲಿ ಎಸ್ಡಿಆರ್ಎಫ್ ಹಾಗೂ ಎನ್ಡಿಆರ್ಎಫ್ ಸೇರಿದಂತೆ ಸ್ಥಳೀಯರಿಂದ ನದಿಯಲ್ಲಿ ಹುಡುಕಾಟ ನಡೆಸಲಾಗಿತ್ತು. ನಿನ್ನೆ ಸಂಜೆ ವೇಳೆಗೆ ಮುಳುಗು ತಜ್ಞ ಈಶ್ವರ್ ಮಲ್ಪೆಯ ತಂಡದಿಂದಲೂ ಹುಡುಕಾಟ ನಡೆದಿತ್ತು. ಇದೀಗ ಫಲ್ಗುಣಿ ನದಿಯ ಸೇತುವೆ ಬಳಿಯಲ್ಲೇ ಮೃತದೇಹ ಫಲ್ಗುಣಿ ನದಿಯಲ್ಲಿ ಪತ್ತೆಯಾಗಿದೆ. ಮೃತದೇಹ ಪತ್ತೆಯಾಗುತ್ತಿದ್ದಂತೆ ಸಹೋದರ ಮೊಯ್ದೀನ್ ಬಾವಾ ಬಿಕ್ಕಿ ಬಿಕ್ಕಿ ಅತ್ತಿದ್ದು, ಸಹೋದರನ ಸಾವಿನ ಬಗ್ಗೆ ಪೊಲೀಸರು ತನಿಖೆ ಮಾಡಬೇಕು ಎಂದಿದ್ದಾರೆ. ಸಹೋದರ ಮುಮ್ತಾಜ್ ಸಮಾಜ ಸೇವೆಯ ಮೂಲಕ ಎಲ್ಲಾ ಸಮುದಾಯದ ಜೊತೆ ಸ್ನೇಹದಿಂದ ಇತ್ತವರು. ಶಾಲೆಯನ್ನ ನಡೆಸುತ್ತಿದ್ದ ಅವರು ಹಲವು ಬಡವರಿಗೂ ಸಹಾಯ ಮಾಡುತ್ತಿದ್ದರು. ಅವರನ್ನ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದರು ಅನ್ನೋ ಮಾಹಿತಿ ಇದ್ದು ಅವರ ಬಗ್ಗೆ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಆದರೆ ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಹೊಳೆಗೆ ಹಾರಿದ್ದಾರೆ ಅಂತ ಹೇಳುವಂಥ ವಿಷಯ ತಮಗೆಲ್ಲ ಗೊತ್ತಿದೆ. ನಿನ್ನೆ ದಿವಸ ಎಫ್ ಐ ಆರ್ ಪೊಲೀಸ್ನವರು ಮಾಡಿದ್ದಾರೆ. ಈ ಮುಮ್ತಾಜ್ ಅಂತ ಹೇಳುವಂಥವರು ನಿಮಗೆ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಲವಾರು ಮಸೀದಿಗಳಲ್ಲಿ ಅಧ್ಯಕ್ಷರಾಗಿ, ಅದೇ ಥರ ಜಿಲ್ಲೆಯ ಪ್ರಮುಖ ಮಸೀದಿಯಲ್ಲಿ ಮತ್ತು ನಮ್ಮ ನನ್ನ ಸಿಸ್ಟರ್ ಅಂತೇಳಿ ನಮ್ಮ ನನ್ನ ಎನ್ನ ಪಂಗಲ್ ಅಂತ ಹೇಳುವಂಥ ಒಂದು ಇದರಲ್ಲಿ ಅನೇಕ ಜನರು, ಅನೇಕ ಅದರ ಅಧ್ಯಕ್ಷರಾಗಿ ಅನೇಕ ಧಾರ್ಮಿಕ ಸಾಂಸ್ ಮತ್ತು ಈ ಮದುವೆ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಸಿದ್ದರು. ಇವರ ಆ ಒಂದು ಪ್ರಚಾರಕ್ಕೆ, ಇವರ ಇದಕ್ಕೆ ಒಂದು ಇದು ಮಾಡೋದಕ್ಕೆ ಕೆಲವು ಸಹಿಸದ ಶಕ್ತಿಗಳು ಒಳಗೊಳಗಿನಿಂದಲೇ ಕುತಂತ್ರ ಮಾಡಿ ಈ ಒಂದು ಕಾರಣಕ್ಕೆ ಅವರು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳುವಂತಹದ್ದನ್ನು ನಾವು ಅರಿತಿದ್ದೇವೆ. ಅದನ್ನು ಪೊಲೀಸ್ನವರು ಕಂಪ್ಲೀಟಾಗಿ ಅವರದ್ದು ಯಾವ ರೀತಿಯಲ್ಲಿ ವಾಟ್ಸಪ್ ಇರ್ತದೆ ಅದನ್ನೆಲ್ಲ ತೆಗೆದುಕೊಂಡು ರಿವ್ಯೂ ಮಾಡಿಕೊಂಡು ಪೊಲೀಸ್ನವರು ತನಿಖೆ ಮಾಡ್ತಾರೆ. ನಮ್ಮಲ್ಲಿ ಒಂದೇ ತನಿಖೆ ನ್ಯಾಯಯುತವಾಗಿ ಯಾರು ಅದನ್ನು ಅವರ ಅವರನ್ನು ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಪೊಲೀಸ್ ಮಾಡಿಕೊಂಡು ಅವರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಹೇಳುವಂಥದ್ದೇ ನಮ್ಮ ಇದು. ಯಾಕೆಂದರೆ ಅಂಥ ಒಳ್ಳೆಯ ಒಂದು ವ್ಯಕ್ತಿ ಎಲ್ಲ ಸಮುದಾಯಕ್ಕೂ ಎಲ್ಲ ವಿಷಯದಲ್ಲೂ ಯಾವುದೇ ಒಂದು ರಾಜಕೀಯ ರಹಿತವಾಗಿ ಈ ಭಾಗದಲ್ಲಿ ಪ್ರತಿಯೊಬ್ಬರನ್ನು ಕೇಳಿದ್ರು ಆ ಒಂದು ಕೆಲಸ ಮಾಡಿದಂಥ ಒಂದು ವ್ಯಕ್ತಿ ಇವತ್ತು ಈ ಥರ ಆಗಿದ್ದಾರೆ. ನಾನು ಬಹಳ ದುಃಖದನಾಗಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಅವ್ರಿಗೆ ಕಷ್ಟ ಸಿಗ್ಲಿತ್ತಿಲ್ಲ, ಕಷ್ಟ
ಬಾವ ಅವರೇ, ಈಗ ಅವರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಅಂತ ಏನಾದ್ರು?
ಅದೇ ಬ್ಲ್ಯಾಕ್ ಮೇಲ್ ಮಾಡಿದ್ರಿಂದಲೇ ಈ ತೀರ್ ತೀರ್ಮಾನ ತೆಗೆದುಕೊಂಡಿದ್ರು. ಅದರಿಂದ ಒಂದು ಏಳೆಂಟು ದಿವಸದಿಂದ ಅವರು ಖಿನ್ನರಾಗಿದ್ದರು. ಕೇಸ್ ಅವರು ಈಗ ಆಲ್ರೆಡಿ ದರ್ಜ್ ದರ್ಜ್ ಮಾಡಿದ್ದಾರೆ. ಪೊಲೀಸ್ನವರು ನ್ಯಾಯಯುತವಾದ ತನಿಖೆಯನ್ನು ಮಾಡ್ತಾರೆ ಅಂತ ಭರವಸೆಯನ್ನು ಮಾಡಿದ್ದಾರೆ.
ಇದು ನಿನ್ನೆ ಒಂದು ಎಂಟು ಗಂಟೆಯಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ ನಾವು. ಒಂದು ಇವತ್ತು ಬಾಡಿ ಟ್ರೇಸ್ ಆಯಿತು, ರಾತ್ರಿ ಕೂಡ ಮಾಡಿದ್ದೇವೆ.
ರಾತ್ರಿ ಕೂಡ ಮಾಡಿದ್ರಲ್ಲ?
ಮಲಗಲೇ ಇಲ್ಲ, ನೈಟ್ ಫುಲ್ ಇದೆ.
ಮತ್ತು ಅಲ್ಲಿ ಬ್ರಿಡ್ಜಿ ಲಾಸ್ಟ್ ಇಲ್ಲಿ ಉಂಟಲ್ಲ, ಸೆಕೆಂಡ್ ಬ್ರಿಡ್ಜಿಯ ತುದಿ ಸೈಡಲ್ಲಿ ಸ್ವಲ್ಪ ಇದು ಬಾಡಿ ಟ್ರೇಸ್ ಆಯಿತು. ಅಲ್ಲಿ ಅವರಿಗೆ ಬರುವಾಗ ಸ್ವಲ್ಪ ಬಾಡಿದು ತಲೆ ಕಾಣಿಸ್ತಾ ಇತ್ತು. ಮತ್ತು ಹೋಗಿ ನಾವು ಇದು ಮಾಡಿ ಬಾಡಿ ಕೊಟ್ಟೆ. ಸ್ವಲ್ಪ ಫ್ಲೋಟಿಂಗ್ ಮೇಲೆ ಸ್ವಲ್ಪ ಬರ್ತಾ ಇತ್ತು, ಸ್ವಲ್ಪ ತಲೆಯ ಭಾಗ ಸ್ವಲ್ಪ ಕಾಣ್ತಾ ಇತ್ತು.
ಇಷ್ಟು ಅಲ್ಲ, ಒಂದು ಇಪ್ಪತ್ನಾಲ್ಕು ಗಂಟೆಯಿಂದ ಬಾಡಿ ಮೇಲೆ ಬರ್ಲಿ ಬರ್ದಿ ಬರ್ಲಿಲ್ಲ, ಅದಕ್ಕೆ ಕಾರಣ ಏನು?
ಅದಕ್ಕೆ ಕಾರಣ ಅಂದರೆ ನೀರು ಅಡಿಯಲ್ಲಿ ಒಂದು ಒಂದು ನಾಲ್ಕು ಫೀಟು ಒಂದು ಕೋಲ್ಡ್ ನೀರಿತ್ತು. ಅದು ಒಂದು ಟೈಮಿಂಗ್ ತಾಗ್ತದೆ ಸರ್. ಒಂದು ನಾಲ್ಕು ನಾಲ್ಕು ಗಂಟೆ ಐದು ಗಂಟೆ ಟ್ವೆಂಟಿ ಫೋರ್ ಅವರ್ಸ್ ಆದ ಮೇಲೆ ಅಷ್ಟು ತಾಗ್ತದೆ, ಮತ್ತೆ ಡಿಕಂಪೋಸ್ ಆಗ್ತದೆ.
ನೀವು ಎಷ್ಟು ಮಂದಿ ಟೀಮ್ ಹುಡುಕ್ತದ್ರಿ? ಎಷ್ಟು ಮಂದಿ ಇದ್ರಿ ನಿಮ್ಮ ಟೀಮಲ್ಲಿ?
ನಮ್ಮ ಟೀಮಲ್ಲಿ ನಾಲ್ಕು ಮಂದಿ ಸರ್.
ಕೆಳಗಡೆ ಸಿಕ್ಕಾಕೊಂಡಿತ್ತ ನಿನ್ನೆ ಬಾಡಿ ಇಲ್ಲ ಹೇಗೆ?
ಇಲ್ಲ ಸರ್, ಅದು ಅಲ್ಲಿ ಆಳನೇ ಒಂಥರ ಇತ್ತು, ಅದು ಹೇಳಲಿಕ್ಕೆ ಇಲ್ಲ. ಅಂದರೆ ಇಲ್ಲಿ ಅಲ್ಲಿ ಡ್ರಿಜ್ಜಿಂಗ್ ಮಾಡಿ ಪೈಪೆಲ್ಲ ಹೊಂಡ ಬೇರೆ ಕಡೆಯೆಲ್ಲ ಹೊಂಡ ಇದೆ, ಒಂದು ಸ್ವಲ್ಪ ಇದೆ ಡೆಪ್ತ್ ಇಲ್ಲದಾಗಿದೆ, ಆ ಥರ ಎಲ್ಲ ಇತ್ತು. ಕಲ್ಲು ಬಂಡೆ ಎಲ್ಲ ತುಂಬ ಇತ್ತು.
ಮುಮ್ತಾಜ್ ಅಲಿ ಅವರನ್ನ ಹನಿ ಟ್ರ್ಯಾಪ್ ಮಾಡಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡಲಾಗಿತ್ತು ಅನ್ನೋ ಆರೋಪಗಳು ಕೂಡ ಕೇಳಿ ಬಂದಿದೆ. ಈ ವಿಚಾರವಾಗಿ ಪೊಲೀಸರು ಓರ್ವ ಮಹಿಳೆ ಸೇರಿ ಆರು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡು ಕೆಲವರನ್ನ ವಶಕ್ಕೆ ಪಡೆದಿರುವ ಮಾಹಿತಿ ಇದೆ. ಸುರತ್ಕಲ್ ಮೊಬೈಲ್ ಅಂಗಡಿಯೊಂದರ ಮಾಲೀಕರು ಇದರಲ್ಲಿ ಶಾಮೀಲಾಗಿದ್ದು ಆತ ತಲೆಮರೆಸಿಕೊಂಡಿದ್ದಾಗಿ ಮಾಹಿತಿ ಇದೆ. ಈ ವಿಚಾರವಾಗಿ ಪೊಲೀಸರು ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ.